ಮನೆಯಲ್ಲಿ ಇದ್ದಕ್ಕಿದ್ದ ಹಾಗೆ ಕಪ್ಪು ಇರುವೆಗಳು ಕಾಣಿಸಿಕೊಂಡರೆ ಇದು ಏನನ್ನು ಸೂಚಿಸುತ್ತದೆ? ಇದು ಯಾಕೆ ಬರುತ್ತದೆ? ಕಪ್ಪು ಇರುವೆಗಳಿಂದ ಏನಾದರೂ ತೊಂದರೆ ಆಗುತ್ತದೆ? ಇದು ಏನಾದರೂ ಕೆಟ್ಟ ಮುನ್ಸೂಚನೆ ಆಗಬಹುದೇ? ಇನ್ನು ಅನೇಕ ಗೊಂದಲಗಳು ಕೆಲವರಲ್ಲಿ ಇದ್ದರೆ, ಇನ್ನು ಕೆಲವರಲ್ಲಿ ಇದು ಶುಭದ ಸೂಚಕ ಆಗಿರುತ್ತೆ. ಕಪ್ಪು ಇರುವೆ ಮನೆಗೆ ಬಂದರೆ ತುಂಬ ಒಳ್ಳೆಯದು ಅಂತಲೂ ಕೂಡ ಕೆಲವರು ಹೇಳ್ತಾರೆ. ನಿಜಕ್ಕೂ ಇದು ಯಾವ ಸೂಚನೆಯನ್ನು ನೀಡುತ್ತದೆ, ಇದಾ ಅದಾ ಅಂತ ನಿಮಗೆ ಗೊಂದಲ ಇದ್ದರೆ ಖಂಡಿತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಅದರ ಸೂಚನೆಗಳನ್ನು ತಿಳಿಸುತ್ತೇವೆ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಿದ್ದವರು ದಯವಿಟ್ಟು ಒಂದು ಲೈಕ್ ಕೊಟ್ಟು ಫಾಲೋ ಮಾಡಿ. ನಿಮ್ಮ ಜೀವನದಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತ ಮತ್ತು ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಇವತ್ತೇ ಒಂದು ಫೋನ್ ಮಾಡಿ ಸಂಪರ್ಕಿಸಿ ಅವರಿಂದ ಪರಿಹಾರವನ್ನು ಪಡೆದುಕೊಳ್ಳಿ. ಇನ್ನು ಕಪ್ಪು ಇರುವೆಗಳ ವಿಚಾರದಲ್ಲಿ ಮಾತನಾಡುವುದಾದರೆ ಯಾಕೆ ಮನೆಗೆ ಬರುತ್ತೆ, ಇದು ಶುಭವೋ ಅಥವಾ ಅಶುಭವೋ ಅನ್ನುವ ಎಷ್ಟೋ ಜನರಿಗೆ ಗೊಂದಲ ಇರುತ್ತೆ. ಸಾಕಷ್ಟು ಜನ ಇದು ಶುಭದ ಸಂಕೇತ ಅಂತ ಹೇಳ್ಬಹುದು. ಖಂಡಿತವಾಗಿಯೂ ಹೌದು, ಇದು ಮಹಾಲಕ್ಷ್ಮಿ ಮನೆಗೆ ಆಗಮನ ಆಗುವುದಕ್ಕೂ ಮೊದಲು ನೀಡುವಂತಹ ಸೂಚನೆ ಆಗಿರುತ್ತದೆ. ಆ ಕಪ್ಪು ಇರುವೆಗೆ ಸ್ವಲ್ಪ ಅಕ್ಕಿ ಇಟ್ಟೋ ಅಥವಾ ಒಂದು ಸ್ವಲ್ಪ ಸಕ್ಕರೆನೋ ಹಾಕಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಯಾವುದೇ ಕಾರಣಕ್ಕೂ ಅದನ್ನು ಓಡಿಸ್ಬೇಡಿ, ತಾನಾಗಿ ಅದು ಹೊರಟು ಹೋಗುತ್ತೆ. ಮನೆಯಲ್ಲಿ ಸಮಸ್ಯೆಗಳು, ಜಗಳ ಕದನಗಳು ಏನಾದರೂ ಆಗ್ತಿದ್ರೆ ಆಗುತ್ತೆ ಅನ್ನೋದಾದರೆ ಕೆಂಪು ಇರುವೆಗಳು ಮನೆಗೆ ಬರುತ್ತೆ. ಮನೆ ಸ್ವಚ್ಛತೆ ಇಲ್ಲ ಅಂದರೂ ಕೂಡ ಕೆಂಪು ಇರುವೆಗಳು ಮನೆಗೆ ಬಂದ್ಬಿಡುತ್ತೆ. ಅದಕ್ಕೆ ಯಾವಾಗಲೂ ಮನೆ ಸ್ವಚ್ಛವಾಗಿದ್ದರೆ ಮನೆಯಲ್ಲಿ ಜಗಳ ಕದನಗಳು ಆಗುವುದಿಲ್ಲ, ಮನೆಯಲ್ಲಿ ದುಡ್ಡಿನ ಸಮಸ್ಯೆಗಳು ಬರುವುದಿಲ್ಲ, ಕೆಂಪು ಇರುವೆಗಳು ಮನೆಗೆ ಪ್ರವೇಶ ಮಾಡುವುದಿಲ್ಲ. ಇದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಂಪೂರ್ಣವಾಗಿ ನೆಲೆಸಬೇಕು ಅನ್ನೋದಾದರೆ ಮನೆ ಸ್ವಚ್ಛವಾಗಿರಬೇಕು, ಮನಸ್ಸು ಶುದ್ಧವಾಗಿರಬೇಕು. ಅಂತಿಂತ ಶುದ್ಧ ಅಲ್ಲ, ಪರಿಶುದ್ಧವಾಗಿರಬೇಕು. ಬಡವರಿಗೆ ದಾನ ನೀಡುವುದು, ಸಹಾಯ ಮಾಡುವುದು, ಕಷ್ಟದಲ್ಲಿದ್ದವರಿಗೆ ಅವರು ಕಷ್ಟ ಅಂತ ಹೇಳೋದಕ್ಕಿಂತ ಮೊದಲು ಅವರ ಕಷ್ಟವನ್ನು ಅರ್ಥ ಮಾಡಿಕೊಂಡು ಅವರ ಬೆನ್ನಿಂಭಾಗದಲ್ಲಿ ನಿಲ್ಲುವುದು, ಇವೆಲ್ಲವೂ ಮಾಡಿದ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಕಪ್ಪು ಇರುವೆ ಬಂದಾಗ ಯಾವುದೇ ಕಾರಣಕ್ಕೂ ಅದಕ್ಕೆ ಹಾಗೆ ಕಳಿಸ್ಬೇಡಿ. ಅದಕ್ಕೆ ಸ್ವಲ್ಪ ಅಕ್ಕಿನೋ ಸಕ್ಕರೆನೋ ಒಂದು ಸ್ವಲ್ಪ ಹಾಕಿ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಕಪ್ಪು ಇರುವೆ ಧನಾಕರ್ಷಣೆ, ಧನದ ಆಗಮನ, ಮಹಾಲಕ್ಷ್ಮಿ ಮನೆಗೆ ಪ್ರವೇಶ ಮಾಡುವ ಮುನ್ಸೂಚನೆ ಇದಾಗಿರುತ್ತೆ. ಶುಭ ಕಾರ್ಯಗಳು ಮನೆಯಲ್ಲಿ ನಡೆಯುವಂತಹ ಮುನ್ಸೂಚನೆಗಳು ಇದಾಗಿರುತ್ತೆ. ತುಂಬ ಒಳ್ಳೆಯದಾಗುತ್ತೆ. ನಿಮಗೇನಾದರೂ ವಶೀಕರಣ, ಮಾಟ ಮಂತ್ರ ಮತ್ತು ಇನ್ನಿತರ ರಹಸ್ಯ ಸಮಸ್ಯೆಗಳ ತೊಂದರೆಗಳು ಇತ್ತು ಅನ್ನೋದಾದರೂ ನಿಮ್ಮ ಮನೆಯಲ್ಲಿರುವಂತಹ ಕೆಟ್ಟ ಸಮಸ್ಯೆಗಳ ಪರಿಹಾರಕ್ಕಾಗಿ ಉಚಿತವಾಗಿ ಖಚಿತ ಭವಿಷ್ಯ ಹೇಳುತ್ತಾರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿ.